Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಇಲ್ಲಿ ಪೃಥ್ವಿನ ಕಾಪಾಡೋಕ್ಕೆ ಬಂದೇ ಬಿಟ್ಟ ಪದ್ದು. ಇನ್ನು ವಿಜಯಾಂಬಿಕೆಗೆ ಫುಲ್ ವಾರ್ನಿಂಗ್ ಕೊಟ್ಟಿದ್ದಾನೆ ಪದ್ದು. ವಿಜಯಾಂಬಿಕಾ ಫುಲ್ ತತ್ತರಗೊಂಡಿದ್ದಾಳೆ. ಅಂತೂ ಇಂತೂ ಶ್ರಾವಣಿನ ಮಗಳು ಅಂತ ಒಪ್ಕೊಂಡೇ ಬಿಟ್ಟ ವೀರ್. ಹಾಗಾದರೆ ಶ್ರಾವಣಿ ಮತ್ತು ವೀರ್ ಒಂದಾಗೇ ಬಿಟ್ರ? ಆದಷ್ಟು ಬೇಗ ನಂದಿನಿದು ಏನೂ ತಪ್ಪಿಲ್ಲ ಅಂತ ಗೊತ್ತಾಗುತ್ತಾ ವೀರ್ಗೆ? ವಿಜಯಾಂಬಿಕಾ ಮುಖವಾಡ ಕಳಿಸ್ತಾನ ಪದ್ದು? ಎಲ್ಲದೂ ಕೂಡ ನೋಡೋಣ ಬನ್ನಿ. ಇಲ್ಲಿ ಪೃಥ್ವಿನ ಫುಲ್ ಅಟ್ಯಾಕ್ ಮಾಡಿಬಿಡ್ತಾರೆ ರೌಡಿಗಳೆಲ್ಲರೂ. ವಿಜಯಾಂಬಿಕಾ ತುಂಬ ಖುಷಿಯಾಗುತ್ತೆ. ಅಂತೂ ಇಂತೂ ಈ ಪೃಥ್ವಿನ ಇಷ್ಟು ದಿವಸ ನಾನು ಹುಡುಕ್ತಾನೆ ಇದ್ದೆ, ಫೈನಲಿ ಈಗ ಸಿಕ್ಕಿದ್ದಾನೆ. ಇವನು ಯಾವುದೇ ಕಾರಣಕ್ಕೂ ಬದುಕಬಾರ್ದು, ಅವನಿಂದಲೇ ನನ್ನ ದೊಡ್ಡ ರಹಸ್ಯನೇ ಮುಚ್ಚಿಟ್ಟಿದೆ. ಅವನ್ನ ನನ್ನ ಜಾಗಕ್ಕೆ ಕರ್ಕೊಂಬನ್ನಿ, ಗೋಡನ್ನಲ್ಲಿ ಕೂಡಾಕಿ ಮತ್ತೆ ಅವನಿಗೆ ಹಳೆ ರೀತಿ ಟಾರ್ಚರ್ ಕೊಡ್ತೀನಿ ಅಂದ್ಬಿಟ್ಟು ವಿಜಯಾಂಬಿಕಾ ವಿಡಿಯೋ ಕಾಲ್ ಮಾಡಿ ಈ ರೌಡಿಗಳಿಗೆ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಮೇಡಮ್, ನೀವು ನನ್ನ ಕೈಲಿ ಏನೂ ಆಗಲ್ಲ ಅಂದ್ಕೊಂಡ್ರಿ, ನೋಡಿ ಫೈನಲಿ ಇವನ್ನ ಹಿಡ್ಕೊಂಡಿದ್ದೀವಿ, ಹೇಗೆ ಬಿದ್ದಿದ್ದಾನೆ ನೋಡಿ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ವಿಜಯಾಂಬಿಕೆಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನೂ ಇಲ್ಲಿ ಸುಬ್ಬು ಶ್ರಾವಣಿ ಇಬ್ಬರು ಕೂಡ ಫೋನಲ್ಲಿ ಮಾತಾಡ್ತಾ ಇದ್ದರೆ ವೀರ್ ಅದನ್ನು ಕೇಳಿಸ್ಕೊಳ್ತಾ ಇರ್ತಾನೆ. ಸುಬ್ಬು ಇಲ್ಲಿ ಸ್ಪೀಕರ್ ಹಾಕಿರ್ತಾರೆ. ಶ್ರಾವಣಿ ಸುಬ್ಬುಯಿಂದ ದೂರ ಇರೋಕ್ಕಾಗಲ್ಲ ಅಂದ್ಬಿಟ್ಟು ವಿರಹ ವೇದನೆಯನ್ನು ಹೇಳ್ತಾ ಇರ್ತಾಳೆ. ಇದನ್ನು ಕೇಳಿಬಿಟ್ಟು ವೀರಿಗೆ ತುಂಬಾ ಫುಲ್ ತಮಾಷೆ ಪಡ್ತಾ ಇರ್ತಾನೆ. ಅಂತ ಇಂತೂ ಇವರಿಬ್ಬರು ಒಂದರಾದಲ್ಲ ಅಷ್ಟೇ ಸಾಕು, ಇವರಿಬ್ಬರು ಒಂದಾಗಿರೋದು ನೋಡಿ ತುಂಬ ಖುಷಿ ಆಗ್ತಿದೆ ನನಗೆ ಅಂದ್ಬಿಟ್ಟು ವೀರ್ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ನನಗಂತೂ ನನ್ನಷ್ಟು ಪುಣ್ಯ ಮಾಡಿರೋ ವ್ಯಕ್ತಿ ಯಾರೂ ಇಲ್ಲ ಅನಿಸ್ತಿದೆ ಸುಬ್ಬು. ನನಗೆ ತುಂಬಾ ಪ್ರೀತಿ ಮಾಡುವಂಥ ಗಂಡ, ಅತ್ತೆ, ಮಾವ, ಮನೆ, ಇಷ್ಟೊಳ್ಳೆ ಕುಟುಂಬ ಸಿಕ್ಕಿದೆ, ನಾನು ಏನಂತ ಹೇಳಿ ಅಂದ್ಬಿಟ್ಟು ಅಂತ ಇರ್ತಾರೆ. ಓಹೋ ಹೌದಾ ಮೇಡಮ್, ಇವತ್ತೇನೋ ತುಂಬಾ ಹೇಳ್ತಾ ಇದೆ ಅಂದ್ಬಿಟ್ಟು ಸುಬ್ಬು ಏನು ಮಾತಾಡಬೇಕು ಗೊತ್ತೇ ಆಗ್ತಾಯಿಲ್ಲ ಪಕ್ಕೆಲ್ಲ ವೀರಿರೋ ಕಾರಣ. ಇನ್ನು ಏನು ಮಾಡೋದು, ನನಗೆ ಎಲ್ಲ ಪ್ರೀತಿಯೂ ಸಿಕ್ಕಿದೆ, ಆದರೆ ಈ ಜೀವಕ್ಕೆ ಒಂದೇ ಒಂದು ಪ್ರೀತಿನೇ ಬೇಕಾಗಿರೋದು. ನಾನು ಪ್ರತಿದಿನ ಪ್ರತಿ ಕ್ಷಣ ಬಯಸ್ತಿರೋದು ಅದೇ ಪ್ರೀತಿಗೋಸ್ಕರ. ಅದು ನನ್ನ ತಂದೆ ಪ್ರೀತಿ. ಅವ್ರು ನನ್ನ ಮನಸ್ಪೂರ್ವಕವಾಗಿ ಮಗಳಂತ ಒಪ್ಕೊಂಡು ನನಗೆ ಒಂದಿನ ಹೇಗಿದೆಯಮ್ಮ ಅಂತ ವಿಚಾರಿಸಿದ್ರೆ ಸಾಕು, ಈ ಜೀವನ ಇಲ್ಲಿಗೆ ಪಾವನ ಆಗುತ್ತೆ ಸುಬ್ಬು ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ ಶ್ರಾವಣಿ. ಅದನ್ನು ವೀರ್ ಕೇಳಿಸ್ಕೊಂಡು ತುಂಬಾ ಬೇಜಾರಾಗ್ತಾ ಇದ್ದರೆ ಇನ್ನೂ ಇಲ್ಲಿ ಸುಬ್ಬು ಟೆನ್ಷನ್ ತೊಗೋಬೇಡಿ ಮೇಡಮ್, ಅದು ಕೂಡ ಆಗುತ್ತೆ. ಪ್ರೀತಿನ ಎಷ್ಟು ದಿನ ಅಂತ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೆ, ಒಂದಲ್ಲ ಒಂದಿನ ಹೊರಗಡೆ ಬರಲೇಬೇಕು. ಅದೇ ರೀತಿ ನಮ್ಮ ಪ್ರೀತಿನೂ ಈಗ ಬಂದಿದೆ ಅಲ್ವಾ, ನಿಮ್ಮ ಕೂಡ ಮಗಳು ಅಂತ ಒಪ್ಕೊಳ್ತಾರೆ ಯಜಮಾನ್ರು, ನಮ್ಮ ಯಜಮಾನ್ರ ಮನಸ್ಸು ದೊಡ್ಡದು ಅಂದ್ಬಿಟ್ಟು ಸುಬ್ಬು ಹೇಳ್ತಾ ಇರ್ತಾನೆ. ಇದರಿಂದ ವೀರ್ಗೆ ಬೇಜಾರಾಗುತ್ತೆ, ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಶ್ರಾವಣಿ ಕೂಡ ಬೇಜಾರಲ್ಲಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಇನ್ನು ಇಲ್ಲಿ ಫೈನಲಿ ಪೃಥ್ವಿನ ಇನ್ನೇನು ಕರ್ಕೊಂಡು ಹೋಗ್ಬೇಕು ಅಂತ ರೌಡಿಗಳು ಹೋಗ್ತಾ ಇದ್ದರೆ ಪದ್ದು ಬಂದು ರಗಡಾಗಿ ಎಂಟ್ರಿ ಕೊಡ್ತಾನೆ. ಎಲ್ಲ ರೌಡಿಗಳಿಗೂ ಮಣ್ಣು ಮುಗಿಸ್ತಾ ಇರ್ತಾನೆ. ಯಾರಿದು ಈ ಪೃಥ್ವಿನ ಕಾಪಾಡ್ತಿರೋದು ಯಾರು, ಅದು ಯಾರು ಸೆಕ್ಯೂರಿಟಿ ಕೊಡ್ತಾ ಇರೋದು, ಇಷ್ಟು ದಿನ ನಾನು ಎಲ್ಲಿದ್ದ ಅಂದ್ಬಿಟ್ಟು ವಿಜಯಾಂಬಿಕಾ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗ್ಬಿಡುತ್ತೆ. ಅದು ಬೇರೆ ಯಾರೂ ಅಲ್ಲ, ಇಲ್ಲಿ ಪದ್ದು ಅನ್ನೋ ಸತ್ಯ ವಿಜಯಾಂಬಿಕೆ ಗೊತ್ತಾಗುತ್ತೆ. ಓಹ್, ಇವನು ಇನ್ನೂ ಇದಾನ, ನಾನೆಲ್ಲ ಸೈಲೆಂಟಾಗಿ ಸೈಡಲ್ಲಿದ್ದಾನೆ, ಹೇಗೋ ಜೀವಿಸ್ಕೊಳ್ತಾ ಇದ್ದಾನೆ ಅಂದ್ಕೊಂಡೆ, ಆದರೆ ಇವನಿಗೆ ಸಾಲಿಗ್ರಾಮದಲ್ಲಿರೋ ಪ್ರೀತಿ ವ್ಯಾಮೋಹ ಇನ್ನೂ ಕಡಿಮೆ ಆಗಿಲ್ಲ.
ಅಂತೂ ಇಂತೂ ಇವನು ಇನ್ನೂ ಕೂಡ ಆ ಮನೆ ಬಂಟನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಇವನ್ನ ಈ ರೀತಿ ನೆಗ್ಲೆಕ್ಟ್ ಮಾಡಿದ್ದು ತುಂಬಾ ತಪ್ಪಾಯಿತು. ನನ್ನ ಬಗ್ಗೆ ಎಲ್ಲ ವಿಚಾರ ಇವನಿಗೆ ಗೊತ್ತಿದೆ. ಇವನಿದ್ರೆ ತುಂಬಾ ಕಷ್ಟ ನಾನು ಇನ್ನು ಮುಂದೆ ಜೀವನದಲ್ಲಿ ಬದುಕೋದು ಅಂದ್ಬಿಟ್ಟು ಇಲ್ಲಿ ವಿಜಯಾಂಬಿಕಾ ಮಾತಾಡ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ಎಲ್ಲ ರೌಡಿಗಳು ಕೂಡ ಹಿಗ್ಗಾಮುಗ್ಗ ಮತ್ತೆ ಅಟ್ಯಾಕ್ ಮಾಡ್ತಾರೆ ಇಲ್ಲಿ ಪದ್ದು ಮೇಲೆ. ಪದ್ದು ಮಾತ್ರ ಅಂತೂ ಇಂತೂ ಏನು ಕೂಡ ಎದುಗೊಡದೆ ತನ್ನ ಫ್ರೆಂಡಿಗೋಸ್ಕರ ಎಲ್ಲ ರೌಡಿಗಳು ಕೈ ಕಾಲೆಲ್ಲ ಮುರಿತಾರೆ. ಪೃಥ್ವಿ ಪೃಥ್ವಿ ನನ್ನ ಗೆಳೆಯ, ಅವನಿಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಅವ್ನಿಗೆ ಯಾರಿಲ್ಲ ಅಂದ್ಕೋಬೇಡಿ, ಅವ್ನಿಗೆ ಅವ್ನ ಜೀವಿತ ಗೆಳೆಯ ನಾನಿದ್ದೀನಿ ಅಂತಂದ್ಬಿಟ್ಟು ಅಂತ ಇರ್ತಾರೆ. ರೌಡಿಗೆ ವಾರ್ನ್ ಕೊಡಬೇಕಾದ್ರೆ ಫೋನ್ ಕಸ್ಕೊಳ್ತಾಳೆ. ಫೋನು ವೀಡಿಯೋ ಕಾಲಿ ವಿಜಯಾಂಬಿಕಾ ತನ್ನ ಸೆರಗನ್ನು ಮುಚ್ಕೊಳ್ತಾಳೆ. ಆಗ ನೀನು ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು, ನಿನ್ನ ಎಲ್ಲ ಕೂಡ ಪಾಪ ಕೂಡ ತುಂಬೋಗಿದೆ, ನಿನ್ನ ಅಂತ್ಯ ನಾವೇ ಮಾಡ್ತೀವಿ, ನೀನು ಎಂಥವಳು ಅಂತ ನನಗೆ ಚೆನ್ನಾಗೇ ಗೊತ್ತಿದೆ ಅಂದ್ಬಿಟ್ಟು ಪದ್ದು ಅಂತಾನೆ. ಆಗ ವಿಜಯಾಂಬಿಕಾ ಸೆರಗು ತೆಗಿತಾಳೆ, ಕೋಪ ಮಾಡಿಕೊಂಡು ಫೋನ್ ಕಟ್ ಮಾಡ್ತಾಳೆ. ಇನ್ನು ಅಲ್ಲಿಂದ ಪೃಥ್ವಿನ ಕರ್ಕೊಂಡು ಹೋಗ್ತಾ ಇರ್ತಾನೆ ಪದ್ದು. ಇನ್ನು ಸಾವಿತ್ರಿ ಅತ್ತೆ ತಗೋ ಕಾಫಿ ಅಂದ್ಬಿಟ್ಟಿದ್ರೆ ಫುಲ್ಲು ಕೋಪ ಬರುತ್ತೆ. ಸರಿ ಅಂದ್ಬಿಟ್ಟು ಕಾಫಿ ತೊಗೊಂಡು ಸಾವಿತ್ರಿ ಮುಖಕ್ಕೆ ಎರಚಿಬಿಡ್ತಾಳೆ. ಮೊದಲು ಗೆಟ್ ಔಟ್, ಇಲ್ಲಿಂದ ಹೊರಡೋಗ ಹೊರಗಡೆ ಹೋಗು ಅಂತಿದ್ರೆ ಸರಿ ಅಂದ್ಬಿಟ್ಟು ಅಲ್ಲಿಂದ ಸಾವಿತ್ರಿ ಹೊರಡೋಗೇ ಬಿಡ್ತಾಳೆ. ವಿಜಯಾಂಬಿಕೆಗೆ ಕೋಪ ಬರುತ್ತೆ. ಛೆ, ಏನು ಮಾಡೋದು, ಫೈನಲಿ ಆ ಪೃಥ್ವಿ ಸಿಕ್ಕಿದ್ನ ಅಂದ್ಕೊಂಡ, ಆದರೆ ಈ ಪದ್ದು ಅವನ್ನ ಸೇವ್ ಮಾಡ್ತಾ ಇದ್ದಾನೆ. ಹಾಗಾದರೆ ಏನು ಮಾಡೋದು ಈಗ? ಅವರಿಬ್ಬರು ಒಂದಾಗ್ಬಿಟ್ರೆ ನಾನು ಇಷ್ಟೇ ದಿನ ಮಾಡ್ಕೊಂಬಂದಿರೋ ಸುಳ್ಳೆಲ್ಲ ಸುಳ್ಳಿನ ಕೋಟೆ ಹೊಡೆದೋಗುತ್ತೆ. ಇಲ್ಲ ಇಲ್ಲ, ಆ ರೀತಿ ಆಗಬಾರ್ದು. ಈ ಮನೆಯಲ್ಲಿ ವೀರ್ ಏನೇ ಇದ್ದರೂ ನನ್ನ ಮಾತನ್ನ ಕೇಳಬೇಕು ಅಂತಂದ್ಬಿಟ್ಟು ವಿಜಯಾಂಬಿಕಾ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಇತ್ಲ ಕಡೆ ಕಾಂತಮ್ಮ ಮನೆಯಲ್ಲಿ ಬರೀ ಹುಳಿ ಹಿಂಡೋ ಕೆಲಸನೇ ಮಾಡ್ತಾ ಇರ್ತಾಳೆ. ವಿಶಾಲು ಎಲ್ಲಿದ್ದಾಳೆ ಅಂದ್ಬಿಟ್ಟು ವಿಶಾಲು ಹುಡುಕ್ತಾ ಇದ್ರೆ ವಿಶಾಲು ಮಾತ್ರ ಪೃಥ್ವಿ ಬೈದಿರೋದ್ರ ಬಗ್ಗೆ ವಿಚಾರಣೆ ಮಾಡ್ತಾ ಇರ್ತಾಳೆ. ನೋಡ್ದಾ, ನಿನ್ನ ಗಂಡ ಬೇರೆ ದಾರಿನೇ ಹಿಡ್ದಿದೆ ಅಂದ್ಬಿಟ್ಟು ಮತ್ತೆ ಹುಳಿ ಹಿಂಡೋ ಕೆಲಸ ಮಾಡ್ತಾ ಇರ್ತಾಳೆ ಇಲ್ಲಿ ಕಾಂತಮ್ಮ. ಇನ್ನು ವೀರ್ ವೀರು ಯೋಚನೆ ಮಾಡ್ತಾ ಇರ್ತಾನೆ ಶ್ರಾವಣಿ ಅಂದಿರೋ ಮಾತಿಗೆ ಫುಲ್ ತಲೆ ಕೆಡಿಸ್ಕೊಳ್ತಾ ಇರ್ತಾನೆ ವೀರ್. ಹೌದು, ಶ್ರಾವಣಿ ನನಗೋಸ್ಕರ ಎಷ್ಟೆಲ್ಲ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದಾಳೆ, ಆದರೆ ನಾನು ಇಷ್ಟು ವರ್ಷ ಅವಳ ಮೇಲೆ ಬರೀ ಕೋಪ ಮಾಡ್ಕೊಂತ ಬಂದೀನಿ, ಅದೇಗೆ ಸಾಧ್ಯ? ಅವಳು ಏನು ತಾನೇ ತಪ್ಪು ಮಾಡಿದ್ದಾಳೆ? ಪಾಪ ಈ ವಂಶದ ಕುಡಿ, ಅವಳು ಈ ಮನೆಗೋಸ್ಕರ ಎಷ್ಟು ಕಾತರದಿಂದ ಆತರದಿಂದ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದರೆ ನಾನು ಮಾತ್ರ ಅವಳು ನೋಡದೆ ಬರೀ ದ್ವೇಷಿಸ್ತಾ ಇದ್ದೀನಿ. ಅವಳಿಗೆ ನಾನು ದ್ವೇಷ ಮಾಡೋಕ್ಕೆ ಏನು ತಾನೇ ಕಾರಣ? ಛೆ, ಈ ರೀತಿ ಮಾಡಬಾರ್ದಾಗಿತ್ತು. ಈಗಾದರೂ ಅವಳಿಗೆ ಒಳ್ಳೆ ಬಯಸ್ತಾ ಇರೋದು ಬರೀ ತಂದೆ ಪ್ರೀತಿ ಮಾತ್ರ, ಅದನ್ನು ನಾನು ಕೊಡೋಕ್ಕಾಗಲಿದ್ರೆ ಹೇಗೆ ಅಂದ್ಬಿಟ್ಟು ಇಲ್ಲಿ ವೀರ್ ಬೇಜಾರಾಗ್ತಾ ಇದ್ದರೆ ಇನ್ನು ಇಲ್ಲಿ ಪದ್ದು ಭೇಟಿ ಮಾಡೋಕ್ಕೆ ಬರ್ತಾನೆ ನಂದಿನಿನ. ಅಮ್ಮೋರೆ ಅಂತಿದ್ರೆ ಹೇಳು ಏನು ಪದ್ದು ನನಗೆ ಕರೆದಿರೋದು ಅಂತಿದ್ರೆ, ಅಮ್ಮೋರೆ ನಾನು ನಿಮ್ಮಿಂದ ಒಂದು ಸತ್ಯ ಮುಚ್ಚಿಟ್ಟಿದ್ದೀನಿ ಅಂದ್ಬಿಟ್ಟು ಅಂತಾರೆ. ಚಾನ್ಸೇ ಇಲ್ಲ, ನೀನೇನು ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದು ನಾನು ಒಳ್ಳೇದಕ್ಕೆ ತಪ್ಪು ಮಾಡಿರ್ತೀಯ ಹೊರತು ನೀನು ನನ್ನಿಂದ ಏನು ಮುಚ್ಚಿಡೋಕ್ಕಾಗಲ್ಲ, ಏನದು ಅಂದ್ಬಿಟ್ಟು ಕೇಳ್ತಾರೆ. ಆಗ ಅಲ್ಲಿಗೆ ಪೃಥ್ವಿ ಎಂಟ್ರಿ ಆಗುತ್ತೆ. ಅಣ್ಣ ಅಂದ್ಬಿಟ್ಟು ತುಂಬ ಖುಷಿ ಆಗ್ತಾಳೆ ನಂದಿನಿ. ಅರೆ ತಂಗಿಯಮ್ಮ, ನನಗಂತೂ ನನ್ನ ಸ್ವಂತ ತಂಗಿ ಇದ್ದರೂ ಈ ರೀತಿ ಖುಷಿ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನಂದಿನಮ್ಮ ನಂದಿನಮ್ಮ ನೋಡಿ ಎಷ್ಟು ಖುಷಿ ಆಗ್ತಿದೆ ನನಗೆ ಅಂದ್ಬಿಟ್ಟು ಪೃಥ್ವಿ ಫುಲ್ ಎಕ್ಸೈಟ್ಮೆಂಟ್ ಆಗ್ತಾ ಇದ್ದರೆ, ಹೌದು ಅಮ್ಮ ನನಗೆ.
ಪೃಥ್ವಿ ಆಗಲೇ ಸಿಕ್ಕಿದ್ದ, ಆದರೆ ನಿಮಗೆ ಸತ್ಯ ಹೇಳೋದು ಬೇಡ ಈಗಲೇ ಅಂತ ಮುಚ್ಚಿಟ್ಟಿದ್ದೆ. ಆದರೆ ಈಗ ಮತ್ತೆ ಇಲ್ಲಿ ವಿಜಯಾಂಬಿಕಾ ಪೃಥ್ವಿ ಮೇಲೆ ಅಟ್ಯಾಕ್ ಮಾಡಿದ್ಲು. ಫೈನಲಿ ಇವತ್ತು ನಾನು ಮತ್ತೆ ಸೇವ್ ಮಾಡಿದ್ದೀನಿ, ಇವ್ ನಿನ್ನ ಮುಂದೆ ನಿಮ್ಮ ಜೊತೆನೇ ಇರಬೇಕು ಅಂದ್ಬಿಟ್ಟು ಅಂತಾರೆ. ಅಯ್ಯೋ ನನ್ನ ತುಂಬ ಖುಷಿ ಆಗ್ತಿದೆ ನನ್ನನ್ನು ನೋಡಿ, ಎಷ್ಟು ದಿನ ಆಯಿತು ನಿನ್ನ ನೋಡಿ ಅಂತಂದ್ಬಿಟ್ಟು ನಂದಿನಿ ಅಂತ ಇರ್ತಾಳೆ. ಆದರೆ ಇಲ್ಲಿ ವಿಜಯಾಂಬಿಕಾಗೆ ಬೇರೆಯೇ ಆನ್ಸರ್ ಗೊತ್ತಿರುತ್ತೆ ವೀರ್ಗೆ. ವೀರ್ ಪಾಪ ನಂದಿನಿ ಮೇಲೆ ಕೆಟ್ಟ ಆರೋಪ ಹೊತ್ಕೊಂಡ್ಬಿಟ್ಟಿದ್ದಾನೆ. ನಂದಿನಿ ಇಲ್ಲಿ ಪೃಥ್ವಿ ಜೊತೆ ಓಡಿ ಹೋಗಿದ್ದಾಳೆ ಅನ್ನೋದು ಕೆಟ್ಟ ಒಂದು ವಿಚಾರ ತಿಳ್ಕೊಂಡು ಅವರಿಬ್ಬರನ್ನ ದ್ವೇಷ ಮಾಡ್ತಾ ಇರ್ತಾನೆ ವೀರ್. ಇಲ್ಲಿ ವೀರ್, ನನ್ನ ಪೃಥ್ವಿ ಎಷ್ಟು ಒಳ್ಳೆ ಫ್ರೆಂಡು, ಬೆಸ್ಟ್ ಫ್ರೆಂಡು, ಅವನ ನಾನು ಎಷ್ಟೆಲ್ಲ ನಂಬಿದ್ದೆ. ಆದರೆ ಈಗ ನಂದಿನಿ ಈ ರೀತಿ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದಿಲ್ಲ. ಛೇ, ಇವರಿಬ್ಬರು ಈ ರೀತಿ ಮಾಡ್ತಾರೆ, ಆದರೆ ನಾನು ಯಾಕೆ ಇವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ? ಪಾಪ ಶ್ರಾವಣಿನ ನೋಡಿದಾಗೆಲ್ಲ, ಪ್ರೀತಿ ಮಾಡ್ಬೇಕಂದಾಗೆಲ್ಲ ಅವಳೇ ನೆನಪಾಗ್ತಾಳೆ. ಆ ರೀತಿ ಆಗಬಾರ್ದು, ನಾನು ಶ್ರಾವಣಿನ ಬಿಲೀವ್ ಮಾಡಬೇಕು, ಅವಳ ಮಗಳು ಅಂತ ಒಪ್ಕೊಳ್ಬೇಕು ಅಂದ್ಬಿಟ್ಟು ಇಲ್ಲಿ ಅಂದ್ಕೊಳ್ತಾ ಇರ್ತಾನೆ ವೀರ್. ಇದೆಲ್ಲ ವಿಜಯಾಂಬಿಕಾ ಕುತಂತ್ರ. ಪಾಪ ಅಣ್ಣ ತಂಗಿ ಹೋಗ್ಬಿಟ್ಟು ಬೇರೆ ರೀತಿಯ ಸಂಬಂಧ ಕಟ್ತಾ ಇದ್ದಾಳೆ ಈ ವಿಜಯಾಂಬಿಕಾ. ಇನ್ನು ಇಲ್ಲಿ ಫೈನಲಿ ಬಂದಿರ್ತಾನೆ ರಾತ್ರಿ ಸುಬ್ಬು ಶ್ರಾವಣಿ ಹತ್ರ. ಶ್ರಾವಣಿ ಬೇಜಾರಾಗ್ತಾಳೆ, ಏನು ಮಾಡಬೇಕು, ನಾನು ನೀನು ಹತ್ರನೂ ಇರೋ ಹಾಗಿಲ್ಲ, ಆದರೆ ನನಗೆ ಅಪ್ಪನೂ ಕೂಡ ಒಂದು ದಿನಕ್ಕೂ ಮಗಳು ಅಂತ ಪ್ರೀತಿ ಕೊಟ್ಟೇ ಇಲ್ಲ. ಆದರೆ ಈ ಜೀವ ಅವ್ರಿಗೋಸ್ಕರ ಆತುರ್ತಾ ಇದೆ, ಒಂದಲ್ಲ ಒಂದಿನ ಅವ್ರು ನನ್ನ ಮಗಳು ಅಂತ ಒಪ್ಕೊಳ್ತಾರೆ, ಅದು ನನ್ನ ಮನಸ್ಸಿಗಿದೆ. ಅಲ್ಲಿವರೆಗೂ ನಾನು ಅವ್ರನ್ನ ದೇವ್ರ ಥರನೇ ಪೂಜೆ ಮಾಡ್ತೀನಿ, ಪ್ರೀತಿಸ್ತೀನಿ ಅಂದ್ಬಿಟ್ಟು ಶ್ರಾವಣಿ ಅಂತ ಇರ್ತಾಳೆ. ಅಷ್ಟರೊಳಗಡೆ ವೀರು ಮನಸ್ಸೆಲ್ಲ ಕರಗಿಬಿಟ್ಟು ನಂದಿನಿ ಕೋಪ ಬದಿಗಿಟ್ಬಿಟ್ಟು ನಂದಿನಿ ಏನೇ ಮಾಡಿದ್ರು ಕೂಡ ಶ್ರಾವಣಿ ನನ್ನ ಮಗಳೇ ಅನ್ನೋದು ಮನಸ್ಸಲ್ಲಿಟ್ಕೊಂಡು ಶ್ರಾವಣಿಗೆ ಫೋನ್ ಮಾಡ್ತಾರೆ. ನೋಡಿ ಯಜಮಾನ್ರು ಫೋನ್ ಮಾಡ್ತಾಯಿದ್ದಾರೆ ಅಮ್ಮೋರೆ ಅಂದ್ಬಿಟ್ಟು ಅಂತ ಇರ್ತಾರೆ ಸುಬ್ಬು. ಹೌದು ಸುಬ್ಬು, ಅಪ್ಪನೇ ಫೋನ್ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಅಂತಿದ್ರೆ, ಹಲೋ ಅಂತಿದ್ರೆ, ಹಲೋ ಶ್ರಾವಣಿ ಹೇಗಿದೆಯಮ್ಮ ಅಂತ ಕೇಳ್ತಾರೆ. ಅಪ್ಪ ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೆಯಪ್ಪ ಅಂದ್ಬಿಟ್ಟು ಶ್ರಾವಣಿ ಅಂತ ಇದ್ದರೆ, ನಾನು ಚೆನ್ನಾಗಿದ್ದೀನಿ ಮಗಳೇ, ಹೇಗಿದೆಯಾ, ಆ ಮನೆಗೆ ಈಗ ತಾನೇ ಹೋಗಿದ್ಯಾ, ಎಲ್ಲನೂ ಅಡ್ಜಸ್ಟ್ ಆಗ್ತಿದ್ದಾರಾ, ಎಲ್ಲರೂ ನಿನ್ನ ಹೇಗೆ ರೀತಿ ಟ್ರೀಟ್ ಮಾಡ್ತಿದ್ದಾರೆ, ಏನಾದರೂ ಇದ್ದರೆ ಹೇಳ್ಕೊಳು, ನಿನ್ಗೇನಾದರೂ ತೊಂದರೆನಾ ಅಲ್ಲಿ ಅಂದ್ಬಿಟ್ಟು ವೀರ್ ಕೇಳ್ತಾ ಇರ್ತಾನೆ. ಶ್ರಾವಣಿಗೆ ತುಂಬ ಖುಷಿ ಆಗ್ತಿದ್ರೆ, ಅರೆ ಆ ರೀತಿ ಏನು ಇಲ್ಲ ಅಪ್ಪ ಅಂದ್ಬಿಟ್ಟು ಶ್ರಾವಣಿ ಸಂತೋಷ ಪಡ್ತಾಳೆ. ಆಗ ನಿನ್ಗೆ ಯಾರೂ ಇಲ್ಲ ಅಂದ್ಕೊಬೇಡ, ನಿನಗೆ ನಿನ್ನ ತಂದೆ ಇದ್ದಾನೆ, ನನ್ನ ಹತ್ರ ಎಲ್ಲ ಹೇಳ್ಕೊಕಂದ, ಸರಿ ಆಯಿತು ಅಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ ವೀರ್. ಇಲ್ಲಿ ಶ್ರಾವಣಿಗೆ ತುಂಬಾ ಖುಷಿನೇ ಆಗ್ತಾ ಇರುತ್ತೆ, ಆಕಾಶನೇ ಕೈ ಸಿಕ್ಕೋ ಇರೋ ಥರ. ಅಂತೂ ಇಂತೂ ಇಷ್ಟು ದಿನ ನಾನು ದೇವ್ರ ಹತ್ರ ಕೈ ಮುಗ್ದಿದ್ದು ಒಂದೇ ಒಂದು, ಅದು ಅಪ್ಪ ನನ್ನ ಮಗಳು ಅಂತ ಒಪ್ಕೊಳ್ಬೇಕು ಅಂದ್ಬಿಟ್ಟು. ಇವತ್ತು ಅದು ಕೂಡ ನೆರವೇರಿತು. ಸುಬ್ಬು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಸುಬ್ಬು ಅಂದ್ಬಿಟ್ಟು ತನ್ನ ಪ್ರೀತಿನೆಲ್ಲ ಹೇಳ್ಕೊತಾ ಇರ್ತಾಳೆ. ಇಂತು ನಾನು ಹೇಳ್ದೆ ಅಲ್ವಾ ಮೇಡಮ್, ಯಜಮಾನ್ರ ಮನಸ್ಸು ತುಂಬಾ ದೊಡ್ಡದು, ಅವರು ನಿಮ್ಮ ಮಗಳು ಅಂತ ಒಪ್ಕೊಂಡೇ ಬಿಟ್ಟರು ಅಂದ್ಬಿಟ್ಟು ಸುಬ್ಬು ಅಂತ ಇದ್ದರೆ ಫೈನಲಿ ಅಂತೂ ಇಂತೂ ವೀರ್ ಶ್ರಾವಣಿನ ಮಗಳು ಅಂತ ಒಪ್ಕೊಂಡೇ ಬಿಟ್ಟ. ಇನ್ನು ಆದಷ್ಟು ಬೇಗ ನಂದಿನಿದು ಮತ್ತು ಪೃಥ್ವಿ ಮಧ್ಯೆ ಯಾವುದೇ ರೀತಿ ಸಂಬಂಧನೇ ಇಲ್ಲ, ನಂದಿನಿ ಏನು ಮೋಸ ಮಾಡಿಲ್ಲ ಅನ್ನೋ ಸತ್ಯ ವೀರ್ಗೆ ಗೊತ್ತಾಗುತ್ತಾ. ವಿಜಯಾಂಬಿಕಾ ಮುಖೋಡ ಆದಷ್ಟು ಬೇಗ ಪೃಥ್ವಿ, ಪದ್ದು ಮತ್ತು ನಂದಿನಿ ಮೂವರು ಸೇರಿ ವಿಜಯಾಂಬಿಕಾ ಮುಖವಾಡ ವೀರ್ ಮುಂದೆ ಕಳಿಸ್ತಾರ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.